ಗೆಳೆಯರೇ, ಸ್ವಾಗತ ಸುಸ್ವಾಗತ ಮತ್ತೊಂದು ಹೊಸ ವಿಡಿಯೋಗೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಹತ್ರ ಇದೆ, ಏಯ್ ಸೈಡ್ ಬನ್ನಿರಿ, ಇರಿಟೇಷನ್.
ಮಾಡು ಕ್ಯಾಮಿಲ್ಲ ನನ್ಗೆ. ನೀನ್ ಹೇಳಿದ ಕೆಲಸ ಮಾಡ್ಕೊಂಡು ನಾಶನ ಆಗ್ಬಿಟ್ಟೆ ನಾನು. ಡಿಂಗ್ರಿ ನನ್ನ ಮಗನ.
200 BS6 2020 ಮಾಡೆಲ್ದು. ಸೊ ಇದರಲ್ಲಿ ಫುಲ್ಲು ಮಾಡಿಫಿಕೇಷನ್ ಮಾಡಿಸಿದ್ದಾರೆ.
On my neck, gold money, rain капает на чек. You have so money, love dick, я shiny. Пару лямов money. On my neck, gold money, rain капает на
ನೋಡ್ತಿದ್ದೀರಾ, ಫುಲ್ಲು ಎಲ್ಲ LED indicators, LED headlight ಎಲ್ಲ LED ಹಾಕ್ಸಿದ್ದಾರೆ. ಇದು ಆ್ಯಕ್ಚುಲಿ ಕಂಪ್ನಿಯಿಂದ ಬರುತ್ತಾ LEDನೇ? ಫಾಗ್ ಲ್ಯಾಂಪ್ ಕೂಡ ಹಾಕ್ಸಿದ್ದಾರೆ. ಇನ್ನೂ ಸಾಕಷ್ಟು ಮಾಡಿಫಿಕೇಷನ್ ಮಾಡಿಸಿದ್ದಾರೆ. ಎಕ್ಸಾಸ್ಟ್ ಕೂಡ ಮಾಡಿಫೈಡಾ? ಮತ್ತು ಸೌಂಡ್ ಏನು ಹಂಗೆ ಬರುತ್ತಲ್ಲ? ಯೂನಿ ಫಿಲ್ಟ್ರಾ? ಭಾರಿ ಬರುತ್ತೆ ಹೈ ರೇವ್ಸಲ್ಲಿ ಮಾತ್ರ. ಹರ್ಚ್ಕೊಳತ್ತೆ ಹಂಗೆ. ಸೊ ಫುಲ್ಲು ಸ್ಟಿಕ್ರಿಂಗ್ ಎಲ್ಲ ಮಾಡಿಸಿದ್ದಾರೆ. ಏನೋ ಹಾಕ್ಸಿದಾರಲ್ಲ ಇದಕ್ಕೆ, ಅಷ್ಟು ಗೊತ್ತಿಲ್ಲ ಇದ್ರ ಬಗ್ಗೆ. ಸೊ ಫುಲ್ಲು ಸಕ್ಕತ್ತಾಗಿ ಮಾಡಿಫಿಕೇಷನ್ ಮಾಡಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಗಾಡಿನ. ನೋಡ್ತೀರಾ, ಮಳೆಯಿಂದ ಸ್ವಲ್ಪ ಗೊಜ್ಜೆ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಫಸ್ಟು ಸ್ಪೆಸಿಫಿಕೇಷನ್ ನೋಡ್ಕೊಂಬಿಡೋಣ. ಅಷ್ಟು ಚೆನ್ನಾಗಿದೆ ಲುಕ್ಕು. ಅಂದರೆ ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಫೇರಿಂಗ್ ಗಾಡಿ ಇಷ್ಟ ಆಗೋರಿಗೆ ನೇಕೆಡ್ ಇಷ್ಟ ಆಗಲ್ಲ ಅಫ್ಕೋರ್ಸ್. ಆದರೆ ನೇಕೆಡ್ ಅಂತ ಬಂದರೆ ಡ್ಯೂಕ್ ತಿನ್ಕೊಂಡಿದೆ ಮಾರ್ಕೆಟ್ನ, ಹಂಗೆ ಹೇಳ್ಬೋದು. ಇವಾಗ ಬರ್ತಿರೋ ಡ್ಯೂಕ್ಸ್ ಎಲ್ಲ ಪವರ್ ಅಷ್ಟು ನಿಮಗೆ ಕೊಡಲ್ಲ, BS4 ಥರ ಎಲ್ಲ. ಇದು BS6 ready to race tank pad ಕೂಡ ಹಾಕ್ಸಿದ್ದಾರೆ ಇಲ್ಲಿ. ಇಂಜಿನ್ ಬಗ್ಗೆ ಮಾತಾಡಿದ್ರೆ 199 cc single cylinder liquid cooled ನಿಮಗೆ 24.67 BHP at 10,000 RPM ಅಲ್ಲಿ ಪ್ರೊಡ್ಯೂಸ್ ಮಾಡಿದ್ರೆ 19.3 NM ಟಾರ್ಕ್ನ ನಿಮಗೆ 8,000 RPM ಅಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರುತ್ತೆ. ಬ್ರೇಕ್ಸ್ ಬಂದು ಬೈಬ್ರೆಯಿಂದ ಬರುತ್ತೆ, ಒಳ್ಳೆ ಒಂದು ಕಂಪ್ನಿಯ ಬ್ರೇಕ್ಸ್. ಆಲ್ಮೋಸ್ಟ್ ಎಲ್ಲ ಗಾಡಿಗಳಿಗೂ ಇವಾಗ ಏನು ಮಿಡ್ ಸೆಗ್ಮೆಂಟ್ ಗಾಡಿಗಳಿಗೆಲ್ಲ ಬೈಬ್ರೇನ ಯೂಸ್ ಮಾಡ್ತಿದ್ದಾರೆ. ಮತ್ತು ನಿಮಗೆ ಟೈರ್ ಬಗ್ಗೆ ನೋಡೋದಾದರೆ 17 ಇಂಚು ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡೂ ಕೂಡ ಸೇಮು. ಟೈರ್ ಚೇಂಜ್ ಮಾಡಿಸಿದಾರಲ್ವಾ, ಮುಂದೆದು ಹಿಂದೆದು ಆಫ್ ರೋಡ್ ಟೈರ್ಸ್ ಹಾಕಿದ್ದಾರೆ ಮುಂದೆ. ಆಲ್ಮೋಸ್ಟ್ ಎಲ್ಲ ಮಾಡಿಬಿಟ್ಟವ್ರಲ್ಲ ಗಾಡೀಲಿ. ಮೀಟ್ರ್ ಬಗ್ಗೆ ಮಾತಾಡೋದಾದ್ರೆ
ಮೀಟರ್ ಬೇಕು, ಮೀಟರ್ ಮೀಟರ್.
ಮೀಟರ್ ಇದೆ ಬಿಡಿ. ಮೀಟರ್ ಕನ್ಸೋಲ್ ಬಗ್ಗೆ ಮಾತಾಡೋದಾದರೆ ನಿಮಗೆ ಫುಲ್ಲು ಡಿಜಿಟಲ್ ಬರುತ್ತೆ. Ready to race as usual KTM ಹಳೆ ಮಾಡಲ್ಸಲ್ಲಿ ಹೇಗೆ ಬಿಡ್ತಿತ್ತೋ ಅದೇ ಥರ ಇದೆ. ಗೇರ್ ಕೂಡ 1 ಡೌನ್ 5 ಅಪ್ಪು. ಇದು ಕೂಡ ಇದು ಗ್ರಿಪ್ಪರ್ ಹಾಕ್ಸಿದ್ದಾರೆ. ಮತ್ತು ಸೊ ನೋಡ್ತಿದ್ದೀರಾ, ಅಪ್ರಿಲಾಗೂ ಇವಾಗ ಅಂಡರ್ ಬೆಲ್ಲಿ ಎಕ್ಸಾಸ್ಟೇ. ಆಲ್ಮೋಸ್ಟ್ ಎಲ್ಲ KTMಸ್ ಇವಾಗ ಅಂಡರ್ ಬೆಲ್ಲಿ ಎಕ್ಸಾಸ್ಟೇ. ಸೀಟ್ ಕೂಡ ಅಂದರೆ ತುಂಬ ಹಾರ್ಡು ಇಲ್ಲ, ಸಾಫ್ಟು ಇಲ್ಲ, ಮಿಡ್ಡಲ್ಲಿದೆ. ಈ ಗಾಡಿ ಸೇಲ್ ಆಗಿಬಿಡುತ್ತೆ. ಇದು ಪ್ರಾಬಬ್ಲಿ ಲಾಸ್ಟ್ ವಿಡಿಯೋ ಈ ಗಾಡಿದು. ಬನ್ನಿ, ಓಡಿಸ್ತಾ ಓಡಿಸ್ತಾ ಹೇಗಿರುತ್ತೆ ನೋಡೋಣ.
ಆಹಾ, ಡ್ಯೂಕ್ ಅಂದರೆ ಇನಿಷಿಯಲ್ಲು, ಇನಿಷಿಯಲ್ ಅಂದರೆ ಡ್ಯೂಕು. ಆ್ಯಕ್ಚುಲಿ ಸೌಂಡ್ ಬರ್ತಿದೆಯಾ ಇಲ್ವಾ ಗೊತ್ತಿಲ್ಲ, ಒಟ್ನಲ್ಲಿ ಮಸ್ತ್ ಸೌಂಡ್ ಇದೆ ಹೈ ರೇಸಲ್ಲಿ ಮಾತ್ರ. ಏರ್ ಫಿಲ್ಟ್ರ್ ಚೇಂಜ್ ಮಾಡಿದ್ದಾರೆ ಅನ್ಸುತ್ತೆ. ಸೊ ನೋಡಿ, ನಿಧಾನಕ್ಕೆ ಹೋಗುವಾಗ ಅಷ್ಟು ಸೌಂಡ್ ಬರೋಲ್ಲ, ಹೈ ರೇಸಲ್ಲಿ ನೋಡಿ. ಯಪ್ಪ, ನಾಯಿಗೆ ಅಟ್ಟಾಡ್ಸ್ಕೊಂಡ್ ಬಂದಿಲ್ಲ ಅಂದರೆ ಸಾಕಪ್ಪ. ಸೊ ಡಾಲರ್ಸ್ ಕಾಲೋನಿಗೆ ಬಂದಿದ್ದೀವಿ ಮಾತ್ರ. ಗಾಡಿ ರಾ ಪವರ್ ಹಂಗೆ ನಿಮಗೆ. KTM ಅಂದರೆ ಪವರ್, ಇನಿಷಿಯಲ್ ಪವರ್ ಡೈರೆಕ್ಟಾಗಿ ಟೈರ್ ಹೊಡಿಯೋದ್ರಿಂದ ಆ ಪವರ್ ನೀವು ಫೀಲ್ ಮಾಡ್ಕೊಬೋದು. ಬೇರೆ ಯಾವ ಬ್ರ್ಯಾಂಡಲ್ಲಿ ಈ ರೇಂಜಿಗೆ ಫೀಲ್ ಆಗಲ್ಲ ಪವರ್ ಹೇಳ್ಬೇಕಂದ್ರೆ. ಆದರೆ ಏನು ಮಾಡ್ತೀರಾ, KTMನ ಚಪ್ರಿ ಮಾಡಾಕ್ಬಿಟ್ಟವ್ರೆ ಇವರು. ಮೇಯ್ನ್ ಏನಂದರೆ ಅಫೋರ್ಡೆಬಲ್ ಪ್ರೈಸಸ್. ಅಫೋರ್ಡೆಬಲ್ ಪ್ರೈಸಸ್ಗೆ ಒಳ್ಳೊಳ್ಳೆ ಗಾಡಿಗಳು ಬಿಟ್ಟರು, ಎಲ್ಲರೂ ತೊಗೊಂಡ್ಬಿಟ್ಟು ಚಪ್ರಿ ಮಾಡಾಕ್ಬಿಟ್ರು ಮಾತ್ರ. ಗಾಡಿ ಬಗ್ಗೆ ಅಂತೂ ಮಾತಾಡೋಂಗಿಲ್ಲ, ಅಷ್ಟು ಸಖತ್ತಾಗಿದೆ ಗಾಡಿ ಮಾತ್ರ, ಮಸ್ತು. ಬ್ರೇಕು ಅಷ್ಟೇ ಸಖತ್ತಾಗಿ ಹಿಡಿತಿದೆ. ಸೊ ಇಲ್ಲೆಲ್ಲ ಹೈವೇ ಗಿವೇ ಎಲ್ಲ ಇಲ್ಲ, ಸೊ ಅದರಿಂದ ಪವರ್ನ ಯೂಸ್ ಮಾಡೋಕ್ಕಾಗಲ್ಲ ಅಷ್ಟು. ಆದಷ್ಟು ಟ್ರೈ ಮಾಡ್ತೀನಿ ಅಷ್ಟೆ. ಹೋಗಪ್ಪ, ಏನು ಮಾಡ್ತಿದ್ದೀರೋ? ಆಹಾ, ಏನು ಸೌಂಡ್ ಗುರು. I like KTM. KTM Yamaha ನನ್ನ ಪರ್ಸ್ನಲ್ ಫೇವ್ರೆಟ್ ಬ್ರ್ಯಾಂಡ್ಸ್. ಹಂಗಂತ ಬೇರೆ ಬ್ರ್ಯಾಂಡ್ಸ್ ಇಷ್ಟ ಇಲ್ಲ ಅಂತಲ್ಲ, ಎಲ್ಲನೂ ಇಷ್ಟ, ಆದರೆ ಟಾಪಲ್ಲಿ ಇವೆರಡೇ ಇರುತ್ತೆ. ಎಪ್ರಿಲಾನು 457 ಬಿಟ್ಟಿದ್ದು ಮಸ್ತು ಬ್ರ್ಯಾಂಡು. ಅಂದರೆ ಗಾಡಿಗಳು ಇದ್ದಾವೆ, ಇಂಡಿಯಾದಲ್ಲಿ ರಿಲೀಸ್ ಆಗಿರಲಿಲ್ಲ ಅಷ್ಟೇ. ಆಲ್ಮೋಸ್ಟ್ ಎಷ್ಟೊಂದು ದೂರ ಹೋಗೋಕ್ಕಾಗಲ್ಲ. ಗಾಡಿ ಸಖತ್ ಗುರು, ಸಖತ್. ಹೆಂಗೆ ಹೋಗೋಣ? ಸ್ಟ್ರೈಟೇ ಹೋಗ್ಬಿಡೋಣ. ಓಕೆ, ನೀವು ಗಾಡಿ ಓಡಿಸಿದ ತಕ್ಷಣ ಲವ್ ಆಗಿಬಿಡುತ್ತೆ, ಆ ಥರ ಗಾಡಿಗಳು KTM ಮಾಡೋದು.
ಇಲ್ಲಿ ಎಲ್ಲಿಂದ ಎಲ್ಲ ಬಂದ್ಬಿಡ್ತಾರೋ ಗೊತ್ತಾಗಲ್ಲ, ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಎಕಡೆಯಿಂದ ಎಕಡೆಯಿಂದ ಬಂದ್ಬಿಡ್ತಾರೋ ಗೊತ್ತಾಗಲ್ಲ. ಆಹಾ, ಪವರ್ ನೋಡಿ, ಹಂಗೆ ಹಿಂಗೆ ಟಕ್ ಟಕ್ ಅಂತ ಎಳೀತದೆ. ಹೋಗಿ ಹೋಗಿ ಅಂಕಲ್ ಹೋಗಿ, ತಲೆನೇ ಕೆಡ್ಸ್ಕೊಂಬಿಡಿ, ನಿಧಾನಕ್ಕೆ ಹೋಗ್ತೀನಿ. ಹೋ ಮೈ ಗಾಡ್, ಒಟ್ನಲ್ಲಿ ಗಾಡಿ ಬಗ್ಗೆ ಅಷ್ಟೇ ಹೇಳೋಕ್ಕಾಗತ್ತೆ. ಎಷ್ಟೊಂದು ಜನ ಡ್ರೀಮ್ ಬೈಕ್ಸು KTM 200 ಎಲ್ಲ ಆಗಿನ ಕಾಲಕ್ಕೆ, ಆಗಿನ ಕಾಲ ಅಂದರೆ ಇದು 2020ನೇ ಮಾಡಲು. ಅಂದರೆ ಇವಾಗ 250 ಬಂತು, 390 ಬಂತು ಬಿಡಿ. 250 390 ನೆಕ್ಸ್ಟ್ ಲೆವೆಲ್ ಅದನ್ನು. ಇವಾಗ ಆಲ್ಮೋಸ್ಟ್ 200 ಯಾರು ಪ್ರಿಫರ್ ಮಾಡಲ್ಲ ಈಗ, ಯಾಕಂದರೆ 250 ಮತ್ತು 390ಯಲ್ಲಿ ಇನ್ನೂ ಫೇರಿಂಗ್ ಎಲ್ಲ ಚೇಂಜ್, ಹೊಸ ಇಂಜಿನೆಲ್ಲ ಹಾಕೋನೆ. ಸೊ ಆದ್ದರಿಂದ ಆಲ್ಮೋಸ್ಟ್ 390 ಇಲ್ಲ 200 ಹುಡ್ಕೋರು ಕೂಡ 250ಗೆ ಹೋಗ್ಬಿಡ್ತಾರೆ ಹೊಸ ಡಿಸೈನಿಂದ ಆಗದೆ. ಸೊ ಹಳೇದು ಗಾಡಿಗಳು ಹಳೇದೆ, ಆ ಪವರು ಈಗ ಹೊಸ ಗಾಡಿಗಳು ಬರೋಕ್ಕಂತೂ ಚಾನ್ಸ್ ಇಲ್ಲ.
ಓಲ್ಡ್ is gold ಅಂತ ಹೇಳ್ಬೋದು. ಸೊ ಯಾರೆಲ್ಲ ರೈಡರ್ಸ್ ಈಗಲೂ ಕೂಡ BS3 BS4 engine ಗಾಡಿಗಳ್ನ, ಹಳೇ ಇಂಜಿನ್ ಗಾಡಿಗಳನ್ನೆಲ್ಲ ಮೇಂಟೈನ್ ಮಾಡಿ ಓಡಿಸ್ತಿದ್ದೀರೋ, ಸೊ ಅವ್ರಿಗೆಲ್ಲ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸುಲಭ ಮಾತಲ್ಲ ಗುರು, ಆ ಹಳೆ ಕಾಲದ ಗಾಡಿಗಳನ್ನೆಲ್ಲ ಈಗಲೂ ಅದೇ ಕಂಡೀಷನ್ ಮೇಂಟೈನ್ ಮಾಡಿ ಟೈಮ್ ಟು ಟೈಮ್ ಚೆನ್ನಾಗಿ ಸರ್ವಿಸ್ ಮಾಡಿಕೊಂಡು ಅದು ಓಡಿಸೋದಿದೆಯಲ್ಲ, ಆ ಫೀಲಿಂಗೇ ಬೇರೆ. ಈಗಿನ ಗಾಡಿಗಳಲ್ಲಂತೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಮಾತ್ರ ಆ ಒಂದು ಪವರ್ ಆಗಿರ್ಬೋದು, ಆ ಒಂದು ರಾನೆಸ್ ಆಗಿರ್ಬೋದು, ಅದನ್ನು ಅನುಭವ್ಸೋಕ್ಕೆ ಸಾಧ್ಯ. ಸೊ ಇಷ್ಟು ಹೇಳ್ತಾ ಈ ಒಂದು ವ್ಲಾಗ್ನ ಮುಗಿಸ್ತಿದ್ದೀನಿ. ಸೊ ಗಾಡಿ ಬೇರೆ ಹೋಗಿ ಕೊಡಬೇಕು. ಯಾರೆಲ್ಲ ಹೊಸ್ದಾಗಿ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತಾ ವಿಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಆಲ್ಗೆ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟು ವ್ಲಾಗಲ್ಲಿ. ಅಲ್ಲಿವರೆಗೆ take care, bye bye guys.